ಅದ್ಭುತವಾದ ನಟ ದೇವರಾಜ್ ಅವರು ಇದೀಗ ವಿಧಿವಶರಾಗಿದ್ದಾರೆ ಅಂತ ಕೂಡ ಹೇಳ್ಬೋದು. ಹೌದು, ಒಂದು ರೀತಿಲಿ ಮೊನ್ನೆ ತಾನೇ ಪವಿತ್ರ ಜಯರಾಮ್ ತಿರುವಾದ ನಂತರ ಸಾಕಷ್ಟು ನೋವು ಕನ್ನಡ ಚಿತ್ರರಂಗದಲ್ಲೂ ಕೂಡ ಇದೆ, ಬೇರೆ ಚಿತ್ರರಂಗಗಳು ಕೂಡ ಇದೆ. ಯಾಕೆಂದರೆ ಪವಿತ್ರ ಜಯರಾಮ್ ಅವರು ತೆಲುಗಲ್ಲೂ ಕೂಡ ಸಾಕಷ್ಟು ಹೆಸರು ಮಾಡಿದ್ದವರು, ಮೂಲತಃ ಮಂಡ್ಯದವರಾಗಿದ್ದರು. ಇದೇ ಸಂದರ್ಭದಲ್ಲಿ ಮತ್ತೆ ಇದೇ ರೀತಿ ಅಪಘಾತವಾಗಿ ದೇವರಾಜ್ ಅವರು ಕೂಡ ಕೊನೆಯುಸಿರೆಳೆದಿದ್ದಾರೆ. ಹಾಗಾದ್ರೆ ಯಾರು ಈ ದೇವರಾಜ್ ಅಂತ ನೋಡ್ತಾ ಬಂದರೆ ಇವರು ಬೇರೆ ಯಾರಲ್ಲ, ದೇವರಾಜ್ ಪಟೇಲ್ ಅವರು. ಮೂಲತಃ ಜಾರ್ಖಂಡ್ ಮೂಲದವರಾಗಿದ್ದು ಅವರದೇ ಆದಂಥ ಯೂಟ್ಯೂಬ್ ಚಾನಲನ್ನು ಕೂಡ ಹೊಂದಿದ್ದಾರೆ. ಸುಮಾರು ಏಳು ಎಂಟು ಲಕ್ಷಕ್ಕೂ ಅಧಿಕ ಸಬ್ಸ್ಕ್ರೈಬರ್ಸ್ ಕೂಡ ಹೊಂದಿರುವಂಥ ಇವರು ತಮ್ಮದೇ ಆದಂಥ ದೇಹವನ್ನು ಉಪಯೋಗಿಸಿಕೊಂಡು ಕಾಮಿಡಿಯನ್ನು ಮಾಡಿ ಸಾಕಷ್ಟು ಹೆಸರು ಕೂಡ ಮಾಡಿದ್ದರು. ಇತ್ತೀಚೆಗೆ ಮಲಯಾಳಮಲ್ಲಿ ಮಮ್ಮೂಟಿ ಅವರು ಕೂಡ ಅವಕಾಶವನ್ನು ಕೂಡ ಮಾಡಿಕೊಟ್ಟಿದ್ದರು. ಅದನ್ನು ಕೂಡ ಹೇಳಿಕೊಂಡು ತುಂಬಾ ಸಂತೋಷಪಟ್ಟಿದ್ದರು. ಮತ್ತು ಮುಂಬರುವಂಥ ಸಲ್ಮಾನ್ ಖಾನ್ ಅವರ ಸಿನಿಮಾಕ್ಕೂ ಕೂಡ ಇವರೇ ಕಾಮಿಡಿಯನ್ ಆಗಿ ಕೂಡ ಆಯ್ಕೆಯಾಗಿದ್ದರು. ಇದನ್ನು ಕೂಡ ತಮ್ಮ ಯೂಟ್ಯೂಬ್ ಖಾತೆಯಲ್ಲಿ ಹೇಳಿಕೊಂಡು ತುಂಬಾ ಖುಷಿಪಟ್ಟಿದ್ದರು. ಇನ್ನು ಮಹಾರಾಷ್ಟ್ರದಲ್ಲಿ ಒಂದು ಈವೆಂಟ್ ಕಾರ್ಯಕ್ರಮಕ್ಕೆ ಇವ್ರನ್ನ ಆಹ್ವಾನವನ್ನು ಮಾಡಲಾಗಿತ್ತು. ಇನ್ನು ಆ ಈವೆಂಟ್ಗೆ ಎಲ್ಲ ಮುಗಿಸಿಕೊಂಡು ವಾಪಸ್ ಬರೋ ಸಮಯದಲ್ಲೇ ಈ ದುರ್ಘಟನೆ ನಡೆದೇ ಹೋಗಿದೆ. ಮುಂದೆಯಿಂದ ಬರ್ತಿದ್ದಂಥ ಲಾರಿಗೆ ನೇರವಾಗಿ ಮುಖಾಮುಖಿ ಹೊಡೆದಂಥ ಪರಿಣಾಮವಾಗಿ ದೇವರಾಜ್ ಪಟೇಲ್ ಅವರು ಸ್ಥಳದಲ್ಲೇ ಕೊನೆಯುಸಿರೆಳೆದಿದ್ದಾರೆ. ಇಪ್ಪತ್ತಾರನೇ ವಯಸ್ಸಿನಲ್ಲೇ ಕೊನೆಯುಸಿರೆಳೆದಿದ್ದಾರೆ. ಇದೊಂದು ದುರಂತ.